ಎಲ್ಲರಿಗೂ ನಮಸ್ಕಾರ. ಹಿಂದಿನ ತರಗತಿಯಲ್ಲಿ ಜಸ್ತ್ವ ಸಂಧಿ ಎಂದರೇನು, ಅರ್ಥ ಮತ್ತು ಉದಾಹರಣೆ ನೋಡಿದ್ದೇವೆ. ಈಗ ಎರಡನೇದಾಗಿ ಶುಚಿತ್ವ ಸಂಧಿ ಎಂದರೇನು, ಇದರ ಅರ್ಥ ಏನು? ಶುಚಿತ್ವ ಅಂದರೆ ಶಕಾರ ಮತ್ತು ಚ ವರ್ಗಾಕ್ಷರಗಳು, ಅಂದರೆ ಚ, ಛ, ಜ, ಝ, ಞ. ಪೂರ್ವ ಪದದಲ್ಲಿಯ ಸ, ಥ, ಥ, ದ, ಧ, ನ ಈ ವ್ಯಂಜನಗಳ ಮುಂದೆ ಉತ್ತರ ಪದದಲ್ಲಿ ಶ, ಛ, ಛ, ಜ, ಝ, ಞ ವ್ಯಂಜನಗಳು ಬಂದು ಸ, ಥ, ಥ, ದ, ಧ, ನ ವ್ಯಂಜನಗಳಿಗೆ ಶ, ಛ, ಛ, ಜ, ಝ, ಞ ವ್ಯಂಜನಗಳು ಆದೇಶಗಳಾಗುವುದು. ಉದಾಹರಣೆ, ಪೂರ್ವಪದ ಮತ್ತು ಉತ್ತರ ಪದ ಸಂಧಿಪದ. ಮನಸ್ ಸ ಬಂದಿದೆ. ಮನಸ್ ಪ್ಲಸ್ ಶಾಂತಿ ಮನಃಶಾಂತಿ. ಮನಸ್ ಪ್ಲಸ್ ಚಂಚಲ ಮನಶ್ಚಂಚಲ. ಸತ್ ಪ್ಲಸ್ ಚಿತ್ರ ಏನಾಗುತ್ತೆ? ಸಚಿತ್ರ. ತದ್ ಪ್ಲಸ್ ಜಾತಿ ತಜ್ಜಾತಿ. ಬೃಹತ್ ಪ್ಲಸ್ ಛತ್ರ ಬೃಹತ್ ಛತ್ರ. ಹೀಗೆ. ನಂತರ ಮೂರನೇ ಲಕಾರ ದ್ವಿತ್ವ ಸಂಧಿ. ತಕಾರದ ಮುಂದೆ ಲಕಾರ ಬಂದರೆ ತಕಾರದ ಸ್ಥಳದಲ್ಲಿ ದಕಾರವು, ನಂತರ ದಕಾರದ ಸ್ಥಳದಲ್ಲಿ ಲಕಾರವು ಬಂದು ಸಂಧಿಪದವಾದಾಗ ಲಕಾರವು ದ್ವಿತ್ವ ಅಂದರೆ ಎರಡು ರೀತಿ ದ್ವಿತ್ವವಾಗುವುದು, ಅಂದರೆ ಲ ಒತ್ತಕ್ಷರವಾಗುವುದು. ಉದಾಹರಣೆ ಈಗ ನೋಡಿ, ಸತ್ ಪ್ಲಸ್ ಲಕ್ಷಣ ಒಂದು ಆಗುತ್ತೆ, ಏನಾಗುತ್ತೆ? ಮತ್ತು ಸದ್ದು ಪ್ಲಸ್ ಲಕ್ಷಣ ಏನಾಗುತ್ತೆ? ತಕಾರಕ್ಕೆ ದಕಾರ ಆದೇಶವಾಗಿ ಬರುವುದು ಇಲ್ಲಿ ತೋರಿಸಲಾಗಿದೆ. ನಂತರ ಸದ್ ಪ್ಲಸ್ ಲಕ್ಷಣ is equal to ಏನಾಗುತ್ತೆ? ಸಲ್ ಪ್ಲಸ್ ಲಕ್ಷಣ, ಅಂದರೆ ದಕಾರಕ್ಕೆ ಲಕಾರ ಆದೇಶ. ಸಲ್ ಪ್ಲಸ್ ಲಕ್ಷಣ ಸಲ್ಲಕ್ಷಣ, ಲಕಾರ ಲಕಾರ ದ್ವಿತ್ವವಾಗಿದೆ, ಎರಡು ಎರಡು ಬಾರಿ ಬಂದಿದೆ.
ವಿದ್ಯುತ್ ಪ್ಲಸ್ ಲತೆ, ವಿದ್ಯುತ್ ಪ್ಲಸ್ ಲತೆ, ವಿದ್ಯುಲ್ಲತೆ, ಲಕಾರ ದ್ವಿತ್ವ. ಹೀಗೆ ಸು ಎರಡನೇದಾಗಿ ಶುಚಿತ್ವ ಸಂಧಿ ಎಂದರೇನು ಮತ್ತು ಅದರ ಅರ್ಥ ಮತ್ತು ಉದಾಹರಣೆ. ಮೂರನೇದಾಗಿ ಲಕಾರ ದ್ವಿತ್ವ ಸಂಧಿ ಎಂದರೇನು, ಅರ್ಥ ಮತ್ತು ಉದಾಹರಣೆ ಇಲ್ಲಿವರೆಗೆ ನೋಡ್ತಾ ನೋಡಿದ್ದೇವೆ. ಇದು ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.